ಹಾಂ, ನಮಸ್ಕಾರ ಫ್ರೆಂಡ್ಸ್ ಅನ್ರಿ. ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಇರಿಬದ ಇಲ್ಲಿ. ಹಾಂ, ಹೇಳ. ಹಾಂ, ಮಾಡೀನಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರು ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದಿರಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನ್ ನಡೀತಿ ಅಂತ ನೋಡೋಣ. ಈಗ ನೋಡ್ರಿ.
ನಾವ್ ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರ ಗಣಪನ ನೋಡಕ್ ಹೊಂಟೀವಿ ನೋಡ್ರಿ. ಅಂದ್ರೆ ಗಣೇಶನ್ ನೋಡಕ್ ಹೊಂಟೀವ್ರಿ. ಇಲ್ಲಿ ಕುಷ್ಟಗಿ ಗಣೇಶ ಹೆಂಗಿರ್ತಾನಂತ ತೋರಿಸ್ತೀವ್ರಿ. ಯಾಕಂತಂದ್ರೆ ಇವತ್ತ ಮುಂಜಾಲಿದ್ದ ಬ್ಲಾಗ್ ಚಾಲೂ ಮಾಡಿಲ್ರಿ ನಾವು. ನೋಡ್ರಿ, ಎಲ್ಲ ಮೇಡಮ್ ಅವರು ರೆಡಿ ಆಗ್ಯಾರ. ಸಿದ್ದು.
ಹಿಂಗೆ ಹಿಂಗೆ ನಾವು.
ಸೈಡ್ ಸೈಡ್ ರೊಟ್ಟಿ ಮಾಡೋದ್ರಾಗ ಬಿಜಿ ಇದ್ದೀವ್ರಿ ನಾವು ಇವತ್ತ ನೋಡ್ರಿ. ಹಂಗಾಗಿ ಹಂಗಾಗಿ ರೊಟ್ಟಿ ಮಾಡೋದ್ರ ಬಿಜಿ ಇದ್ವಲ್ರಿ. ಇವತ್ತು ಒಟ್ಟ ವೀಡಿಯೋ ಮಾಡೋಕ್ಕಾಗೇ ಇಲ್ರಿ ನಮ್ಗೆ. ಇಲ್ಲಿ ಗಣಪನ ಪ್ರಸಾದ ಇತ್ತು, ಹಂಗಾಗಿ ಇದು ಪ್ರಸಾದ ಕೊಟ್ಟಾರ್ರಿ ಅವರು. ರೈಸ್ ಐತಿ ನೋಡ್ರಿ, ಕರ್ಚಿಕಾಯಿ ಏನೋ ಒಂದು ಬಾಕ್ಸ್ನಾಗ ಹಾಕಿಡ್ಬೇಕು. ಇವತ್ತು ನಾ ಖಾಲಿನ ಇಲ್ರಿ, ಯಾರೂ ಖಾಲಿ ಇಲ್ಲ. ಸೌಮ್ಯ, ಸುಪ್ರಿಯಾ, ನಾನು ಯಾರೂ ಖಾಲಿ ಇಲ್ರಿ. ಅದಕ್ಕೆ ಹೋಗಂಬರ್ರಿ, ಮತ್ತೆ ನಮ್ಮ ಯಜಮಾನ್ರು ಬೈತಾರ. ಹೋಗಮ್ರ. ಈ ಸೌಮ್ಯ, ಸೌಮ್ಯ, ಸುಪ್ರಿಯಾ, ಸಿದ್ದು, ನಾನು, ನಮ್ಮ ಯಜಮಾನ್ರು ಅಷ್ಟ್ರು ಎಲ್ಲರೂ ಹೋಕ್ಕಿವಿ ನೋಡ್ರಿ.
ಎಲ್ಲ ಆಲ್ಮೋಸ್ಟ್ ಫ್ಯಾಮಿಲಿ.
ಯಾಕಂತಂದ್ರೆ ತಾಯಿ ಮಗಳು ಇಬ್ರು ಹೋಕ್ಕಿರಿ ನೀವಂತ ಒಬ್ರು ಕಮೆಂಟ್ ಮಾಡ್ತಾರ, ಅದಕ್ಕೆ ಹೇಳಾಕತ್ತೀನಿ ನೋಡಿ.
ಅಲ್ಲೇ ಸಿದ್ದು ರೆಡಿ ಆಗ್ತೀನಿ ನೋಡು.
ಹ್ಞೂ, ರೆಡಿ ಆಕತ್ತೇನ್ರಿ. ಅಂದ್ರೆ ಡ್ರೆಸ್ ಗಿಸ್ ನಾವು ಬೇರೆ ಯಾವ ಹಾಕ್ಯಂದಿಲ್ರಿ.
ಹೆಂಗದೆ ಹಂಗ ಮಾಡ್ತೀವಿ.
ಹೆಂಗೆ ನಾನು ಸೀರೆ ಪಾರಿ ಏನು ಉಟ್ಕೊಂಡಿಲ್ರಿ. ಯಾಕಂತಂದ್ರೆ ಈಗ ಟೈಮನ್ ಇಲ್ರಿ. ಈಗ ಅವರು ಇಲ್ಲ ಲೇಟ್ ಆಗೈತೆ ಬಾ ಬಾ ಅನ್ನಕತ್ತಾರ ರೀ.
ಫಸ್ಟ್ ಅವ್ರ ಮೂವರು ಹೋಗಿ ಬರ್ತಾರೆ, ಆಮೇಲೆ ಅವ್ರು ಬರ್ತಾರೆ.
ಹ್ಞೂ ಹ್ಞೂ ರೀ. ಇಲ್ಲೇ ಹನುಮಂತೇವ್ರ ಗುಡಿಯಾಗ ಗಣಪನ ಇಟ್ಟಾರೆ ನೋಡ್ರಿ. ಗಣೇಶನ್ ತಕ ಬಂದೀವಿ. ಕರೆಂಟ್ ಹೋಗಿತ್ತು, ಬಂತ್ ನೋಡ್ರಿ ಈಗ. ಗಣೇಶ್ ಅಂತ ಮಸ್ತ್ ಅದನ್ರಿ. ಹಾ, ನಡ್ರಿ.
ನಾ ಇಲ್ಲೇ ನಿಂದ್ರ, ಇಬ್ರು ಕಿರಾಕಿ ಕಾಯಕ್.
ಹ್ಮ್ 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 ನೋಡ್ರಿ, ಗಣೇಶ ಎಷ್ಟ್ ಮಸ್ತ್ ಅದಾನ. ವಾ ಬಾ ವಾ ವಾ ವಾ, ಎಷ್ಟ್ ಚಂದ ಅದ ನೋಡ ನೀನ ಅಲ್ಲ. ನೋಡ್ರಿ, ಕುಷ್ಟಗಿ ಗಣೇಶ ಎಷ್ಟ್ ಮಸ್ತ್ ಅದನ. ಬಾಳ ಅಂದ್ರ ಬಾಳ ಖುಷಿ ಆಗತ್ರಿ ನಮ್ಗಂತ್ರು. ನೀವ್ ನೋಡ್ರಿ, ಎಲ್ಲಾರು ಸಪೋರ್ಟ್ ಮಾಡ್ರಿ. ನಿಜ ಬಾಳ ಖುಷಿ ಆಗತ್ತ ಗಣೇಶನ್ ನೋಡಾಕ. ಎಲ್ಲಾರು ನೋಡ್ರಿ. ಕರೆಂಟ್ ಬಂತ್ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಲೈಟಿಂಗ್ ಬೆಳಕು ಎಲ್ಲ ಎಷ್ಟ್ ಚಂದ ಮಾಡ್ಯಾರ. ಎಲ್ಲ ಫುಲ್ ಜನ.
ಇಲ್ಲಿ ಸಾಂಗ್ ಹಚ್ಚಾರಿ, ಇಲ್ಲೇ ನೋಡ್ತೀವ್ರಿ. ಎಷ್ಟಾಗತ್ತ ಅಷ್ಟು ವಾಯ್ಸ್ ಅವ್ರು ಕೊಟ್ಟಿದ್ದ ಹಾಕ್ತಿವಿ, ಯಾಕಂತಂದ್ರ ಅದನ್ನ ತೆಗಿಬೇಕಾಗತ್ತ ಸಾಂಗ್. ನೋಡ್ರಿ ಜನ. ಈಗ ನೋಡ್ರಿ ಗಣೇಶ. ಗಣಪ ಫುಲ್ ಹೈಟ್ ಗಿಟ್ಟಾರಲ್ಲ. ಬರ್ರಿ ಮುಂದೆ. ಇಲ್ಲಿ ಪ್ರಸಾದ ಐತ್ರಿ. ನೋಡ್ರಿ, ಆಗಲೇ ಬಂದಾಗ ಕತ್ಲಿತ್ರಿ. ಅವಾಗಲೂ ಕರೆಂಟ್ ಇದ್ದಿಲ್ಲ. ಇಲ್ಲಿ ನೋಡ್ರಿ, ಇನ್ನೊಂದ್ ಗಣೇಶ ಅಂತ ಬಂದೀವಿ. ಬಾ ಹೋಗೋಣ. ಇಲ್ಲೊಬ್ಬತ್ ಕುಂತನ್ರಿ, ಸಣ್ಣ ಗಣಪರಿ ಇಲ್ಲೇ. ಎಷ್ಟ್ ಚಂದ ಅದ.
ದೊಡ್ಡದನ.
ಆದ್ರೂ ಸ್ವಲ್ಪ ಸಣ್ಣ ಅದ. ಕಿವಿ ನೋಡ್ರಿ ಗಣೇಶನು ಎಷ್ಟ್ ಮಸ್ತ್ ಅದಾವು. ಇಲ್ಲೇ ಬಿಡಣ. ಎಷ್ಟ್ ಚಂದ ಅದ ನೋಡ್ರಿ ಗಣೇಶ, ಸೂಪರ್ ಅದನ್ರಿ. ನೋಡ್ರಿ. ಸರಿ, ಇದು ಯಾವ್ದ್ರ ಆಫೀಸ್ ಇದು? ಯಾವ್ದ ಆಫೀಸ್ ಅಂತ್ರಿ? ನನ್ ಮಗಳು ಹೇಳ್ತಾವ ನೋಡ್ರಿ ಅಮ್ಮ.
ಸಹಾಯಕ ಕಾರ್ಯನಿರ್ವಾಹಕರ ಇಂಜಿನಿಯರ್.
ಆಫೀಸ್ ನೋಡ್ರಿ, ಆಫೀಸ್ ನೋಡ್ರಿ, ಇಲ್ಲಿ ಇಟ್ರ ಗಣೇಶನ. ನಿಜ ಫ್ರೆಂಡ್ಸ, ಮಸ್ತ್ ಅಂದ್ರ ಮಸ್ತ್ ಅದನ್ರಿ.
ಮ್ಯಾಗೆಲ್ಲ.
ಭಾಳ ಅಂದ್ರ ಭಾಳ ಖುಷಿ ಆಗತ್ರಿ ನನಗಂದ್ರ.
ಜಗ್ಗಿ ಜನ ರೀ. ನೋಡ್ರಿ, ಎಷ್ಟ್ ಚಂದ ಅದ ನೋಡ್ರಿ. ನೋಡ್ರಿ, ನಾವು ಎದಕ್ ಬಂದೀವಿ ಅಂತಂದ್ರ ಏನಾರ ಒಂದ್ ಸ್ವಲ್ಪ ಹೊರಗೆ ತಿಂದು ಹೋಗ್ಬೇಕು ಅಂತಂದು ಬಂದೀವ್ರಿ. ಟೈಮ್ ಎಷ್ಟಾಗಿತ್ತು? ಎಲ್ಲಿ ಕುಂತಾರ್ರಿ? ಏ ಪಾನಿಪುರಿಯಾರ ಹೋಗ್ಬಾರ ಏನಾರ ಅವ್ರು ಏನು ತಿಂತಾರ ನೋಡ್ಬೇಕು. ಇಲ್ಲಿ ಕುಂತ್ಕಂದ್ರೆ ಹಂಗ್ಯಾಕ ತಂಡ ಹಿಡ್ದೈತೇನ?
ಗಣೇಶ ಎಷ್ಟ್ ಚಂದ ಇಟ್ಟಿದ್ರು ನೋಡು ಮಮ್ಮಿ.
ಅಮ್ಮ.
ನೋಡ್ರಿ, ಪಾನಿಪುರಿ ತಿನ್ನಾಕ ಬಂದೇವಿ.
ನಾನು ತಿನ್ನಕತ್ತೇನ್ರಿ, ನಾನು ತಿನ್ನಕತ್ತೇನ್ರಿ ಪಾನಿಪುರಿ. ಇಲ್ಲ.
ತಿನ್ನ. ಅಲ್ಲಿ ಇಬ್ರು ತಿಂತಾ ಇದ್ದಾರೆ. ಇನ್ ಕೆಸರ್ ನೀನು.
ಸಾಕು, ನೀ ತಿನ್ನ ಸುಮ್ಮನೆ, ನಾ ವಿಡಿಯೋಕಂತ ತಿಂದೆ.
ತಡಿ, ನಾನಂತ ಈ ಒಡೆದೈತಿದು.
ಕಟ್ ಮಾಡು. ಈ ನೋಡ್ರಿ, ಮನೆಗೆ ಬಂದ್ವಿ. ಸುಪ್ರಿಯಾ ಬಂದ್ರೆ?
ಬಂದಿ.
ಬಂದಾಗಲ್ಲ ಒಂದು ಅರ್ಧ ತಾಸು ಆತ್ರಿ. ನಾವು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಊಟದ್ದು ಅದೇನು ಇಲ್ರಿ ಫ್ರೆಂಡ್ಸ. ಜೇಜಿ ನೋಡೋಕೆ ಹೋಗಿದ್ವಿ ಅದೇ.
ಹೊಟ್ಟೆ ತುಂಬಿದೆ.
ಹಾಂ.
ಇಲ್ಲೇ ಊಟ ಇತ್ತಲ್ರಿ, ಊಟ ಮಾಡಿದ್ವಿ.
ಹಾಂ, ಈಗ
ಮತ್ತೆ ಇದು ಅನ್ನ ಅದೆಲ್ಲ ಕೊಟ್ಟಾರ.
ಹಾಂ, ಐತಿ.
ಪ್ರಸಾದದಾಗ ಐತಲ್ಲ.
ಅಂದ್ರ ಯಾಕಡೆ ಇರ್ತಾರ ಆ ಕಡೆ ನಾವು ಕ್ಯಾಮ್ರಾ ತಗೊಂಡ್ ತಿರ್ಗ್ಯಾಡ್ಬೇಕ್ರಿ, ಹೊಳ್ಬೇಕ್ರಿ.
ನಾನು ಗಣಪತಿ.
ರೈಸ್ ಕೊಟ್ಟಾರ ರೀ?
ಮೊಸರು ಐತಿ.
ರೊಟ್ಟಿ ಅದಾವು, ಊಟ ಮಾಡಿ.
ಊಟ ಮಾಡಿ.
ನನ್ನ ಯಾರು ಊಟ ಮಾಡಕ್ ಕರಿಬೇಡ್ರಿ.
ಯಾಕಂತಂದ್ರೆ ಸ್ವಲ್ಪ ಇದನ್ನ ಒಂದೊಂದು ಗೋಬಿ ತಿಂದಾರ್ರಿ.
ನನ್ನ ಕರಿಬ್ಯಾಡ್ರಿ ಯಾರು ಊಟ ಮಾಡಕ.
ಹ್ಞೂ, ಬಂದಾಗಲ್ಲ, ಅರ್ಧ ತಾಸಾಗೈತ್ರಿ ಈಗ. ಮತ್ತೆ ಏನು ಮಾಡ್ಬೇಕಲ್ರಿ, ಅದಕ್ಕೆ ವಿಡಿಯೋ ಸ್ಟಾರ್ಟ್.
ನೀ ಬಂದಾಗ ಸ್ಟಾರ್ಟ್ ಮಾಡ್ಬೇಕಾಯ್ತು ಮಮ್ಮಿ ನೀನು ವಿಡಿಯೋ.
ಮಮ್ಮಿ.
ಇಲ್ಲ, ಈಗ ಈಗ ಸ್ಟಾರ್ಟ್ ಮಾಡಿದ್ದೀನಿ ಬಿಡು. ಏನು ಹ್ಞೂ, ಏನು ಮಾಡ್ತೀರಾ?
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಅಡಿಗೆ ಚಲೋ ಬರಕತ್ತೈತಿ. ಹ್ಞೂ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಬಾಯ್ ಎಲ್ಲರಿಗೂ.
Good night, sweet dreams.
Good night, sweet dreams. ಇದು ನಿಮ್ಮೂರಾಗ ಗಣಪನ ಹಬ್ಬ ಹೆಂಗೈತಿ ನಮ್ಗೆ ಹೇಳ್ರಿ. ನಮ್ಮೂರಾಗ ಅಂಕ್ರಿ ಈ ಥರ ಆಗೈತಿ. ದೊಡ್ಡ ದೊಡ್ಡ ಗಣಪನ ನೋಡೀವಿ ನಾವು. ಬಾಯ್.
ಬಾಯ್. ಇವತ್ತು ಊಟ ಮಾಡೋದು ಅದೆಲ್ಲ ಏನು ಬ್ಲಾಗ್ ಇಲ್ರಿ, ಇದೈತಿ ನೋಡ್ರಿ. ಎಲ್ಲ ಹಾಸಿಗೆ ರೀ ರೆಡಿ ಆಗ್ಯಾವ.
ಎಲ್ಲ ಮಲ್ಕೊಳ್ಳೋದಷ್ಟೇ. Bye.
Good night.
Good night.
Sweet dreams.
Sweet dream. ನೀವು ಒಂದೊಂದು ಹೇಳ, ನಾವು ಒಂದೊಂದು ಹೇಳ.
<laughs>